ಗ್ರೀಕ್ ದೇಶದೊಳಗೆ ಡಯೋಜಿನಸ್ ಅಂತೇಳಿ ಒಬ್ಬರು ಸಂತರಿರ್ತಾರೆ. ನಮ್ಮಲ್ಲಿ ಸರ್ವಜ್ಞ ಹೆಂಗಲ್ಲ, ಅಲ್ಲಿ ಹೆಂಗೆ. ಅವ್ರು ಒಮ್ಮೆ ಸ್ಮಶಾನದೊಳಗೆ ಕುಂತಿರ್ತಾರೆ. ಅವ್ರ ದೋಸ್ತ ಬಂದು ಕೇಳ್ತಾನೆ, ಎದಕ್ಕೆ ಇಲ್ಲಿ ಕುಂತಿ ಅಂಥೇಳಿ. ಇಲ್ಲ, ನನಗೆ ಆರಾಮ ಅನ್ಸಾಕತ್ತೈತಿ ಕುಂತೀನಿ ಅಂತ ಹೇಳ್ತಾರೆ. ಆಮೇಲೆ ಕುಂತ ಕುಂತಿ ಎರಡು ತಲೆಬುಡೆ ಎದಕ್ಕೆ ಇಟ್ಕೊಂಡು ಕುಂತಿ ಅಂತ ಕೇಳ್ತಾರೆ. ಅವಾಗ ಅವ್ರ ಸಂತರು ಹೇಳ್ತಾರೆ, ಇದ್ರೊಳಗೆ ಒಬ್ಬರದು ತಲೆಬುಡ ಏನೈತಲ್ಲ ಶ್ರೀಮಂತ್ರದು, ಇನ್ನೊಬ್ಬರದು ಬಡ್ರದು. ಇಲ್ಲಿ ಶ್ರೀಮಂತನ ತಲೆಬುರುಡೆ ಐತಿ, ಶ್ರೀಮಂತಿಕೆ ಇಲ್ಲ. ಬಡವಂದು ತಲೆಬುರುಡೆ ಐತಿ, ಬಡತನ ಇಲ್ಲ. ಶ್ರೀಮಂತ ಏನು ಹೇಳ್ತಿದ್ದ, ನಾವು ಉಚ್ಚ ಜಾತಿ ಅಂತ ಅಂತಿದ್ದ. ಬಡವ ಏನು ಹೇಳ್ತಿದ್ದ, ನಾನು ಕೀಳು ಜಾತಿ ಅಂತ ಹೇಳ್ತಿದ್ದ. ನೋಡು, ಅವರಿಬ್ಬರು ಹೆಂಗೆ ಸಮಾನರಾಗಿ ಕುಂತಾರ. ನಿಮ್ಮ ಸಮಾಜದೊಳಗೆ ಇರಲಾರ್ದ ಸಮಾನತೆ ಸ್ಮಶಾನದೊಳಗೆ ಅದ, ಅದಕ್ಕಿಲ್ಲಿ ಆರಾಮ ಅನ್ಸಾಕತ್ತದ ಅಂತ ಹೇಳಿ ಸಂತರು ಹೇಳ್ತಾರೆ. ಅದಕ್ಕೆ ಕೊಪ್ಪಳದ ಅಜ್ಜರ ನುಡಿ ಬೆಳಗೋದ್ರೊಳಗೆ ಆಧ್ಯಾತ್ಮ ಅಂದ್ರೆ ಮನುಷ್ಯನನ್ನು ಮನುಷ್ಯನಂತೆ ಕಾಣುವುದೇ ಆಧ್ಯಾತ್ಮ ಅಂತ ಬರೀತಾರೆ. ಖರೆ ಅನ್ನಿಸ್ತದೆ. ಧನ್ಯವಾದಗಳು.